Hi, hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊಂತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇವತ್ತು ಸಂಡೇ. ಸಂಡೇ ಮಕ್ಕಳ ಜೊತೆ ಹೊರಗೆ ಹೋಗತ್ತಿದ್ವಿ. ಅಂದ್ರೆ ಝೂಗೆ ಹೊಂಟಿದ್ವಿ ರೀ. ಮಕ್ಳಿಗೂ ಮನ್ಯಾಗಿದ್ದ ಬೇಜಾರಾಗಿರ್ತೈತಿ, ಬೋರ್ ಆಗಿರ್ತೈತಿ ಅಂಥೇಳಿ, ನಮಗೂ ಒಂಥರ ಮಕ್ಕಳ ಜೊತೆ ಒಂಥರ ಒಂದು ಕ್ವಾಲಿಟಿ ಟೈಮ್ನ ನಾವು ಸ್ಪೆಂಡ್ ಮಾಡ್ದಂಗೆ ಆಗುತ್ತಲ್ಲ. ಅವ್ರಿಗೂ ಮನೆಯೊಳಗೆ ಬೇಜಾರಾಗಿರ್ತೈತಿ, ಬರೀ ಅದು ಮನೆಯೊಳಗೆ ಕುಂತು ಕುಂತು ಕುಂತು. ಅದಕ್ಕೆ ಬರ್ರಿ ಹೋಗೋಣ ಅಂತಂದು ಝೂಗೆ ಹೊಂಟಿದ್ವಿ. ಬಂದ್ವಿ, ರೀಚ್ ಆದ್ವಿ ಫೈನಲಾಗಿ. ನಮ್ಮ ಮನೆಯಿಂದ ಝೂ ಏನು ಭಾಳ ದೂರ ಇಲ್ಲ, ಒಂದು 5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ. ಇವರಿಬ್ಬರು ನೋಡ್ರಿ, ಅಣ್ಣ ತಂಗಿ ಡೈಲಿ ಜಗ್ಗ ಜಗಳ ಮಾಡ್ತಾರೆ. ಇವತ್ತು ಕೈ ಕೈ ಹಿಡ್ಕೊಂಡು ಬರತ್ತಾರ. ಬಂದ ಕೂಡಲೇ ಬ್ಯಾಟಿಂಗ್ ಸ್ಟಾರ್ಟ್. ಯಾಕಂದ್ರೆ ಮಾರ್ನಿಂಗ್ ನಾವು ಟಿಫಿನ್ ಕರೆಕ್ಟಾಗಿ ಮಾಡಿದ್ದಿಲ್ಲ. ಅದಕ್ಕೆ ಬಂದ ಕೂಡಲೇ ಪಲಾವ್ ಮಾಡ್ಕೊಂಡು ಬಂದಿದ್ವಿ, ವೆಜ್. ಅದನ್ನ ತಿನ್ಕೊಂತ ಒಂದು ಎಗ್ ತಿಂದ್ವಿ. ಇವರಿಬ್ಬರು ಆಮೇಲೆ ಆಟ ಆಡಿದ್ರು. ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ. ಅಲ್ಲಿ ಆಟ ಆಡ್ಕೊಂತ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಮನೆಯವ್ರು ಬಂದಿದ್ದಿಲ್ಲ, ಅಭಿಯವರು ಬಂದಿದ್ದಿಲ್ಲ. ನಾನು, ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು, ನಮ್ಮ ತಂಗಿ, ನಾವಿಷ್ಟೇ ಜನ ಹೋಗಿದ್ವಿ. ನೋಡ್ರಿ ಇಲ್ಲಿ ಆ ಪ್ರಾಣಿ ಅಲ್ಲ, ಯಾವುದೋ ಪಕ್ಷಿ ಐತೆ, ಇದು ಯಾವುದಂತ ಗೊತ್ತಿಲ್ಲ. ಹಂಗೆ ನಿಮ್ಮ ಜೊತೆ ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ಭಾಳೇನು ಪ್ರಾಣಿಗಳು ನೋಡಕ್ಕೆ ಹೋಗಲಿಲ್ಲ. ಸುತ್ತಾಡಕ್ಕಂತೂ ಕಾಲು ನೋಸಾತಿದ್ವು, ಅದಕ್ಕೆ ಮಕ್ಕಳು ಕರ್ಕೊಂಡು ಸುತ್ತಾಡೋಕೆ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು.
ಇಲ್ಲ ನಿಂಗ. ಅಯ್ಯೋ, ಚುಮ್ಮಿ ತಿನ್ನತ್ತಿ, ಖಾರ ಹತ್ತಿಲ್ಲ. ಅನಿ, ಏನು ಖಾಲಿ ತಟ್ಟೆ ಹಿಡ್ಕೊಂಡು ಕುಂತಿ? ಅನ್ನು ನಿದ್ದೆ ಬಂದೈತಾ? ಊಟ ಮಾಡಿದ್ವಿ ಫ್ರೆಂಡ್ಸ್. ಇವಾಗ ಇಲ್ಲೇ ಸ್ವಲ್ಪ ಹೊತ್ತು ಮಕ್ಕೊಂಡು ಉಳ್ಳಾಡ್ಬೇಕು. ನೋಡ್ರಿ, ಊಟ ಮಾಡಿದ್ವಿ, ಚುಮ್ಮರಿ ತಿಂದ್ವಿ. ನನ್ನ ಮಕ್ಕಳು ಇಲ್ಲಿ ಕುಂತಾರೆ ಇಬ್ರು. ಹಾಯ್ ಹಾಯ್ ಶ್ರೀ, ಏ ಶ್ರೀನಿಧಿ. ಈಕಿ ಬರೇ ಚುಮ್ಮರಿ ಆರ್ಸ್ಕೊಂಡ್ ತಿನ್ನತ್ತಾಳ್ರಿ. ಬಿದ್ದಿದ್ ಬಿದ್ದಿದ್ ನೋಡ್ರಿ ಇಲ್ಲಿ. ಚೀ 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 ಚೀ. ತಂಗಿಗೆಲ್ಲ ಬ್ಯಾಸರ ಆಗೈತಂತ್ರಿ, ಮನಿಗೆ ಹೋಗ್ಕಳತ್ತಿಕ್ಕಿ ಇವಾಗ.
ನಮ್ಮ ತಂಗಿ ಮಕ್ಕಳನ್ನ ಕರ್ಕೊಂಡು ಸಾಕಾತವ ನಂಗೆ, ಮನೆಗೆ ಹೋಗ್ತೀನಿ ಅಂತ ಅನ್ನತ್ತಿದ್ಲ. ಆಕಿ ಕಾಡ್ಸಕ್ಕೆ ಕುಂತಿದ್ದೆ. ಇಲ್ಲಿ ನೋಡ್ರಿ, ಆಮೇಲೆ ಮನೆಗೆ ಬಂದ್ವಿ. ಬರೋ ದಾರಿ ಒಳಗೆ ಐಸ್ ಕ್ರೀಮ್ ತಿನ್ಕೊಂತ ಕುಂತಿದ್ವಿ. ನನ್ನ ಮಗಳು ನೋಡ್ರಿ, ಐಸ್ ಕ್ರೀಮ್ ಬೇಕಂತ ಹಠ ಮಾಡತ್ತಾಳ. ಇವಾಗಿನ್ನೂ 10 ತಿಂಗಳು ಪಾಪು ಇಲ್ಲಾಕಿ ಐಸ್ ಕ್ರೀಮ್ ಬೇಕಂತ ಆಕಿಗೆ ತಿನ್ನಾಕೇನೋ. ಅದಕ್ಕೆ ಒಂದೆರಡು ಹಂಗೆ ಬೈಟ್ ತಿನ್ನಿಸಿದ್ವಿ. ಇಲ್ಲಿ ನೋಡ್ರಿ, ಮತ್ತು ವಾಪಸ್ ಮನೆ ಕಡೆ ಹೊಂಟ್ವಿ. 5 ಗಂಟೆಗೆ, 5 ಗಂಟೆ ಆಗಿತ್ತು, ಮನೆಗೆ ಹೋಗಾತಿದ್ವಿ. ಇದು ಗದಗಲ್ಲಿರುವಂಥ DC office. ನಮ್ಮ ಮನೆ ಹತ್ರ ದೂರ ಇಲ್ಲ. ನಮ್ಮ ಮನೆ ಇರೋದು ಈ ಸೈಡ್ ಬರ್ತೈತೆ ನಮ್ದು. DC office ಕಡೆನೇ ಬರ್ತೈತೆ ನಮ್ಮ ಮನೆ ಇರೋದು. ಗದಗ ಮಾರ್ಟ್ ಐತಲ್ಲ ಅಲ್ಲಿ. ಗದಗ್ನವ್ರು ಯಾರಾದ್ರೂ ಇದ್ರೆ ಕಾಮೆಂಟ್ ಮಾಡಿರಿ. ಮನೆಗೆ ಬಂದ್ವಿ. ನನ್ನ ಟಯರ್ಡ್ ಫೇಸ್ ನೋಡ್ರಿ ಹೆಂಗಾಗೈತಿ.
ಫೈನಲಿ ಮನೆಗೆ ಬಂದ್ವಿ. ನಮ್ಮ ಶ್ರೀ ನೋಡ್ರಿ ಇಲ್ಲಿ ಹೆಂಗೆ ಕೂತಾಳ. ಶ್ರೀನಿಧಿ, ಹೋಯ್ ಹೋಯ್, ಒಬ್ಬೊಬ್ಬ ಡ್ರೆಸ್ ಚೇಂಜ್ ಮಾಡಿ ಬಂದು ನೋಡಲ್ಲ, ನಿನ್ನ ಮುಖ ನೋಡಕ್ಕೋ. ಚೀ ಚೀ ಚೀ, ಐಸ್ ಕ್ರೀಮ್ ತಿಂದಿ.
ಪಾಪ ನನ್ನ ಮಗ ನಿದ್ದೆ ಭಾಳ ಜೋರು ಬರಾತಿತ್ತು ಅವಂಗೆ. ಅದಕ್ಕೆ ಅವ್ನಿಗೆ ಮಲಗಿಸ್ಬಿಟ್ಟು ನಾನು ಚಹಾ ಕುಡ್ದು ಈ ಕಡೆ ಚಪಾತಿ ಹಿಟ್ಟು ಕಲಸಿಟ್ಟೇನಿ ರೀ ಚಪಾತಿ ಮಾಡಕ್ಕೆ. ನಮ್ದು ಹೆಣ್ಮಕ್ಳದ್ದು ಎಲ್ಲರ ಹೋಗಿ ಬರ್ರಿ ನೀವು, ಅಡುಗೆ ಮಾಡೋದಂತೂ ತಪ್ಪಂಗಿಲ್ಲಲ್ಲ. ಸೊ ಮಧ್ಯಾಹ್ನ ಮಾಡಿದ ರೈಸ್ ಇತ್ತು, ಚಪಾತಿ ಪಲ್ಯ ಅಷ್ಟೇ ಮಾಡಿದೆ. ಚಪಾತಿ ಒಂದು 10 ಚಪಾತಿ ಮಾಡಿದೆ ಅಷ್ಟೆ. ಮತ್ತು ಅದ್ರ ಜೊತೆ ಪಲ್ಯಕ್ಕೆ ಬೇಳೆ ಪಲ್ಯ ಇತ್ತು, ಬೇಳೆ ಪಲ್ಯನ ಹಾಕ್ಕೊಂಡು ತಿಂದ್ವಿ. ನನಗಂತೂ ಸಖತ್ ತಲೆ ನೋಸಾಕೊಂಡ್ಬಿಟ್ಟಿತ್ತು. ಮಕ್ಕಳ ಜೊತೆ ಚೀರಿ ಒದರಿ ಅವ್ರಿಗೆ ಆಟ ಆಡಿಸಿ ಬರೋಷ್ಟ್ರಾಗ ಸುಸ್ತಾಗೋಗ್ಬಿಡ್ತು. ಮತ್ತು ಅಂದ್ರೂ ಮತ್ತು ಮನೆಯೊಳಗೆ ಬಂದಮೇಲೆ ಕೆಲಸ ಇದ್ದೇ ಇರ್ತಾವಲ್ಲ, ಗೊತ್ತೈತಲ್ಲ. ಅದಕ್ಕೆ ಚಪಾತಿ ಮಾಡಾತಿದ್ದೆ. ನನ್ನ ಮಗಳು ಮಲ್ಕೊಂಡಿದ್ಲು, ನನ್ನ ಮಗನೂ ಮಲ್ಕೊಂಡಿದ್ದ. ಪಾಪ ಅವ್ನಿಗೆ ಮಧ್ಯಾಹ್ನನೇ ನಿದ್ದೆ ಜೋರು ಬಂದಿತ್ತು, ಅಂದರೂ ಅವನು ಕಂಟ್ರೋಲ್ ಮಾಡ್ಕೊಂಡಿದ್ದ. ಮನೆ ಮಠ ಬರೋ ಮಟನೂ ಎಚ್ಚರ ಇದ್ದು, ಮನೆಗೆ ಬಂದ ಕೂಡಲೇ ಫಸ್ಟ್ ಅವನು ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ನಾನು ಮಲ್ಕೋತೀನಿ ಮಲ್ಕೋತೀನಿ ಅನ್ನೋ ಕುಂತ. ಫಸ್ಟ್ ಅವ್ನ್ಗೆ ಆಯ್ತು ಬಾ ಮಲ್ಕೊ ಬಾ ಅಂತಂದು ಅವ್ನಿಗೆ ಮಲಗಿಸಿದೆ. ಪಾಪ ಪಾಪ ಅವನು ನಿದ್ದೆ ಮಾಡ್ತಾನೆ ರೀ. ಪಾಪ ಹುಟ್ಟಿದಾಗಿಂತನೂ ಅವನು ನಿದ್ದೆ ಮಸ್ತ್ ಮಾಡ್ತಾನವ, ಕಾಡ್ಸಂಗಿಲ್ಲ. ನಿದ್ದೆಗೊಂದು ಮಸ್ತ್ ನಿದ್ದೆ ಮಾಡ್ತಾನೆ. ಮಕ್ಕಳು ನಿದ್ದೆ ಮಾಡ್ಬೇಕ್ರಿ, ಅಂದ್ರೆ ಬೆಳಿತಾವೆ. ನಿದ್ದೆ ಎಷ್ಟು ಮಾಡ್ತಾವೆ ನೋಡಿರಿ ಅಷ್ಟು ಮಕ್ಕಳು ಬೆಳಿತಾವೆ ಅಂತ ಹೇಳ್ತಾರೆ. ಸೊ ಅವನು ಅದಕ್ಕೆ ನಿದ್ದೆ ಮಾಡ್ತೀನಿ ಅಂದ್ನಲ್ಲ, ಅವಂಗೂ ಮಲ್ಗಿಸಿ ಬಂದೆ. ಈಕೆ ನನ್ನ ಮಗಳು ಏಳೋದು ಮಕ್ಕೊಳ್ಳೋದು ಏಳೋದು ಮಕ್ಕೊಳ್ಳೋದು ಹಿಂಗೆ ಮಾಡಾತಿದ್ಲು.
ಅಡುಗೆ ಎಲ್ಲ ಮುಗೀತು ಫ್ರೆಂಡ್ಸ್. ನನ್ನ ಮಗ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದಾನ, ಇನ್ನೂ ನಿದ್ದಿಗಣ್ಣೊಳಗದಾನ. ಊಟ ಮಾಡ್ಸತ್ತೀನಿ, ಚಪಾತಿ ತಿನ್ಸಾತಿದ್ದೆ ಅವಂಗ. ಇಲ್ಲಿ ನೋಡ್ರಿ, ನಮ್ಮ ಸುಂದ್ರಿನೂ ಮಲ್ಕೊಂಡು ಎದ್ಲು ಒಂದು ರೌಂಡ್. ಓ ಮುಖ ನೋಡ್ರಿ ಹಿಂಗೆ ಮಾಡ್ಕೊಂಡಾಳ. ಓಯ್ ಶ್ರೀನಿಧಿ, ಶ್ರೀನಿಧಿ. ಇವಾಗ ಇಕ್ಕಿ ಇಬ್ಬರು ಮಲ್ಕೊಂಡಿದ್ದಾರೆ. ಇವರಿಬ್ಬರು ನೈಟ್ ನನಗೆ ಮಲ್ಕೊಳಕ್ಕೆ ಕೊಡ್ತಾ ಇಲ್ಲ ಗೊತ್ತಿಲ್ಲ, ಅಂದ್ರೆ ಜಲ್ದಿ ಮಲ್ಕೊಳಂಗಿಲ್ಲ. 12 ಗಂಟೆ 1 ಗಂಟೆ ಮಾಡಿಬಿಡ್ತಾರೆ. ಅದಕ್ಕೆ ಬೆಳಗ್ಗೆ ನಂಗೆ ಜಲ್ದಿ ಏಳೋಕ್ಕಾಗಂಗಿಲ್ಲ. ಇದ್ದ ಪ್ರಾಬ್ಲಮ್ ನೋಡಿರಿ, ಮತ್ತೇನಿಲ್ಲ. ನೈಟ್ 10 ಗಂಟೆಗೆ ಹಿಂಗೆ ಮಲ್ಕೊಂಡ್ರೆ ಬೆಳಗ್ಗೆ ಲಘು ಏಳ್ಬೋದು. ಇವ್ರು ಮಕ್ಕೊಳ್ಳೋದು 11 ಗಂಟೆ 12 ಗಂಟೆ ಆಗುತ್ತೆ ಒಂದೊಂದು ಸತಿ, ಮತ್ತು ಬೆಳಗ್ಗೆ ಏಳೋಕ್ಕಾಗಂಗಿಲ್ಲ. ಅನ್ನು ಮಲ್ಕೊಂಡಿದ್ದೆ ಅಪ್ಪ ನೀನು? ಅನ್ನು ಎಲ್ಲಿ ಹೋಗಿದ್ವಿ ಇವತ್ತು ನಾವು?
ಆಟ ಆಡಕ.
ಎಲ್ಲಿ ಹೋಗಿದ್ವಿ ಆಟ ಆಡಕ್ಕೆ? ಹಾಂ, ಕಾರ್ದಂಗೆ ಎಲ್ಲಿ ಹೋಗಿದ್ವಿ? ಝೂಕ.
ಜೂಕ.
ಹ್ಞೂ, ಅದ ಹೋಗಿ ಬಂದ್ವಿ. ಮಕ್ಕಳು ಆಟ ಆಡಿದ್ರು. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ ನನ್ನ ಮುಖ ಹೆಂಗಾಗ್ಬಿಟ್ಟೈತಿ, ಫುಲ್ ಟಯರ್ಡ್ ಆಗಿಬಿಟ್ಟೈತಿ. ನನಗಂತೂ ಸುಸ್ತಾಗ್ಬಿಟ್ಟೈತಿ. ಬೆಳಗ್ಗೆ ಎದ್ದಿದ್ದು ಇನ್ನೂ ಮಲ್ಕೊಂಡಿಲ್ಲ. 7 ಗಂಟೆ 7:15ಕ್ಕೆ ಎದ್ದಿದ್ದೆ, ಇನ್ನೂ ನಿದ್ದೆ ಬರಾತೈತಿ. ಇನ್ನೂ ಮಲ್ಕೊಂಡೇ ಇಲ್ಲ ಮಧ್ಯಾಹ್ನ ಸ್ವಲ್ಪನೂ. ಡೈಲಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ, ಇವತ್ತಂತೂ ನೋ ರೆಸ್ಟ್. ಸೊ ಅದಕ್ಕೆ ಈಗ ಕಣ್ಣು ಉರಿಯಾತವು, ನಿದ್ದೆ ಬರಾತೈತಿ. ಊಟ ಮಾಡಿಸಿ, ಇವ್ರಿಗೆ ಊಟ ಮಾಡಿಸಿ, ಈಕಿಗೂ ಸ್ವಲ್ಪ ಬಿಸಿ ಅನ್ನ ಮಾಡೀನಿ, ಬಿಸಿ ಅನ್ನ ತುಪ್ಪ ಉಣಿಸ್ತೀನಿ. ನಾನು ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Take care, bye bye. Bye.
ಚಂದ ಕುಂದ್ರ, ಬಾಯ್ ಮಾಡ. ಹುಚ್ಚ, ಬಾಯ್ ಮಾಡಕ್ಕೆ ಬರಲ್ಲ ಅವಂಗೆ. ಓಕೆ, ಬಾಯ್.